pakistan zindabad ಘೋಷಣೆ ಆರೋಪ ಸಂಬಂಧ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಇಲ್ತಾಜ್, ಮುನಾವರ್ ಬಂಧಿಸಲಾಗಿದೆ. pakistan zindabad ಘೋಷಣೆ ಆರೋಪ ಸಂಬಂಧ ಈಗ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಲ್ತಾಜ್ ಹಾಗೆ ಮುನಾವರ್ನ ಬಂಧಿಸಲಾಗಿದೆ. ಇಲ್ತಾಜ್, ಮುನಾವರ್, ಮಹಮ್ಮದ್ ನಾಶಿಪುಡಿ ಸೇರಿದಂತೆ ಮೂವರನ್ನ ಬಂಧಿಸಿದ್ದಾರೆ ಪೊಲೀಸರು. FSL ವರದಿಯಲ್ಲಿ ವಾಯ್ಸ್ ದೃಢಪಟ್ಟಿರುವಂತಹ ಹಿನ್ನೆಲೆ ಈಗ ಮೂವರನ್ನ ಬಂಧಿಸಲಾಗಿದೆ. ಹೆಚ್ಚಿನ ವಿಚಾರಣೆಗೋಸ್ಕರ ಈ ಮೂವರನ್ನ ಈಗ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ನಿಜಕ್ಕೂ ಕೂಡ ಇವರು ಆ ಘೋಷಣೆಯನ್ನ ಕೂಗಿದ್ರ, ಈಗ ಘೋಷಣೆ ಕೂಗಿದ್ದಾರೆ ಅನ್ನುವಂತಹ ವಾಯ್ಸ್ ದೃಢಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮೂವರನ್ನ ಬಂಧಿಸಲಾಗಿದೆ. pakistan zindabad ಘೋಷಣೆ ಆರೋಪ ಸಂಬಂಧ ಪೊಲೀಸರು ಈಗ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ವಿಚಾರ ರಾಜಕೀಯ ಪಡಸಾಲೆಯಲ್ಲಿ ಎಷ್ಟು ಚರ್ಚೆಯಾಗಿತ್ತು, ಕಾಂಗ್ರೆಸ್ನವರು ಹೇಳೇ ಇಲ್ಲ ಅಂತ ಹೇಳಿ ಅವರು ವಾದವನ್ನ ಮಾಡ್ತಾ ಇದ್ರು. ಬಿಜೆಪಿ ನಾಯಕರು ಇಲ್ಲ ಅವ್ರು ಹೇಳಿದ್ದಾರೆ ಅಂತ ವಾದವನ್ನ ಮಂಡಿಸಲಾಗಿತ್ತು. ಈಗ ಕಾಂಗ್ರೆಸ್ ಸರ್ಕಾರ ಕೂಡ ಹೇಳ್ತಾ ಇದ್ದಿದ್ದು, ಈಗ FSL ವರದಿಗೆ ಹೋಗಿದೆ, ರಿಪೋರ್ಟ್ ಬಂದ ಬಳಿಕ ನಾವು ಇದ್ರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಈ ವಾಯ್ಸ್ ದೃಢಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇಲ್ತಾಜ್, ಮುನಾವರ್ ಹಾಗೆ ಮೊಹಮ್ಮದ್ ನಾಶಿಪುಡಿ ಅನ್ನೋರನ್ನ ಬಂಧಿಸಿದ್ದಾರೆ ಪೊಲೀಸರು. FSL ವರದಿಯಲ್ಲಿ ವಾಯ್ಸ್ ದೃಢಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮೂವರನ್ನ ಬಂಧಿಸಲಾಗಿದೆ. ಹಾವೇರಿಯ ಬ್ಯಾಡಗಿ ಮೂಲದ ಮಹಮ್ಮದ್ ನಾಶಿಪುಡಿಯನ್ನ ಬಂಧಿಸಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್ ಆರ್ಯ, ಇಷ್ಟು ದಿನ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದ್ದಿದ್ದು FSL ವರದಿ ಬಂದ ಬಳಿಕ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿ. ಈಗ FSL ವರದಿ ಬಂದ್ ಆದ್ಮೇಲೆ ಈಗ ವಾಯ್ಸ್ ದೃಢಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮೂವರನ್ನ ಬಂಧಿಸಲಾಗಿರುವಂತದ್ದು. ಈಗ ಇನ್ಸೈಡ್ ಮಾಹಿತಿ ಏನ್ ಸಿಗ್ತಾ ಇದೆ, ಈಗ ಸರ್ಕಾರ ಏನ್ ಹೇಳ್ತಾ ಇದೆ ಇದ್ರ ಬಗ್ಗೆ?
ಸ್ನೇಹಿತರೆ, ನಾಸಿರ್ ಹುಸೇನ್ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದಂತಹ ಸಂದರ್ಭದಲ್ಲಿ pakistan zindabad ಎನ್ನುವಂತಹ ಒಂದು ಘೋಷಣೆಗಳನ್ನು ಕೂಡ ಅಷ್ಟೇ ಕೂಗಿದ್ರು ಅನ್ನುವಂತ ಒಂದು ಗಂಭೀರವಾದಂತಹ ಆರೋಪ ಕೂಡ ಅಷ್ಟೇ ಕೇಳಿ ಬಂದಿತ್ತು. ಆ ಆರೋಪದ ಬೆನ್ನಲ್ಲೇ ಕಂಪ್ಲೀಟ್ ಆಗಿ ಪೊಲೀಸರು ಕೂಡ ಅಷ್ಟೇ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂತಾರೆ. ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದಾದಂತಹ ಬಳಿಕ ಅಲ್ಲಿದ್ದಂತಹ ಒಂದಷ್ಟು ವಾಯ್ಸ್ ಸ್ಯಾಂಪಲ್ ಗಳನ್ನ ಕೂಡ ಅಷ್ಟೇ FSL ಗೆ ಕಳಿಸ್ಕೊಟ್ಟಿದ್ರು. FSL ಗೆ ಕಳಿಸ್ಕೊಟ್ಟಂತಹ ಬಳಿಕ ಅದು pakistan zindabad ಅಂತ ಕರೆದಿದ್ರೆ ಅಥವಾ ನಾಸೀರ್ ಹುಸೇನ್ ಜಿಂದಾಬಾದ್ ಅನ್ನುವಂತಹ ಮಾತನ್ನ ಕೂಗಿದ್ರು ಅನ್ನುವಂಥದ್ದು ಬಹಳ ಒಂದು ರಾಜಕೀಯ ಮಟ್ಟದಲ್ಲಿ ದೊಡ್ಡ ಚರ್ಚೆ ಆಗ್ತಿತ್ತು. ಸದ್ಯಕ್ಕೆ FSL report ಕೂಡ ಈಗಾಗಲೇ ಬಂದಿದ್ದು. FSL report ನಲ್ಲಿ pakistan zindabad ಎನ್ನುವಂತ ಒಂದು ಕೂಗನ್ನ ಕೂಗಿದ್ದಾರೆ ಅನ್ನುವಂಥದ್ದು ದೃಢವಾದಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಮೂವರನ್ನ ಸದ್ಯಕ್ಕೆ ವಿಧಾನಸೌಧ ಪೊಲೀಸರು ಬಂಧನ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಅನ್ನು ಕೂಡ ಶುರು ಮಾಡಿರುವಂತದ್ದು. ಸದ್ಯಕ್ಕೆ ಇಲ್ತಾಜ್ ಮುನಾವರ್, ಮೊಹಮ್ಮದ್ ನಾಶಿಪುಡಿ ಸೇರಿದಂತೆ ಮೂವರನ್ನ ಸದ್ಯಕ್ಕೆ ಈಗಾಗಲೇ ವಿಧಾನಸೌಧ ಪೊಲೀಸರು ಬಂಧನ ಮಾಡಿದ್ದು, ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು pakistan zindabad ಅನ್ನುವಂತ ಒಂದು ಕೂಗನ್ನ ಕೂಗಿದ್ರು ಅನ್ನುವಂಥದ್ದನ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಸದ್ಯಕ್ಕೆ ಈಗಾಗಲೇ ಮೂವರು ಆರೋಪಿಗಳನ್ನು ಕೂಡ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿರುವಂತದ್ದು. ಸದ್ಯಕ್ಕೆ ಕೇಂದ್ರ ವಿಭಾಗದ DCP ಆಗಿರುವಂತಹ ಶೇಖರ್ ಅವರು ಕೂಡ ಅಷ್ಟೇ ಆರೋಪಿಗಳನ್ನ ತೀವ್ರ ವಿಚಾರಣೆಯನ್ನ ಮಾಡ್ತಿದ್ದಾರೆ. ವಿಚಾರಣೆಯ ಜೊತೆಗೆ ಆರೋಪಿಗಳ ಹಿನ್ನೆಲೆ ಏನು ಮತ್ತು ಯಾರಾದ್ರೂ ಆ ಒಂದು ಕಾರ್ಯಕ್ರಮದಲ್ಲಿ pakistan zindabad ಎನ್ನುವಂತ ಕೂಗನ್ನ ಕೂಗುವಂತೆ ಪ್ರೇರೇಪಣೆಯನ್ನ ಮಾಡಿದ್ರ ಅಥವಾ ಅವರು ಬಾಯಿ ತಪ್ಪಿನ ಮುಖಾಂತರವಾಗಿ ಕೂಗುದ್ರ ಅನ್ನುವಂಥದ್ದು ಸದ್ಯಕ್ಕೆ ಈಗಾಗಲೇ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಮುಂದುವರಿಸಿರುವಂತಹದ್ದು. ಚೈತ್ರ.
ಮಂಜುನಾಥ್, ಈಗ ಯಾವೆಲ್ಲ ಖಾಸಗಿ ವರದಿಯನ್ನ ಸಾಕ್ಷ್ಯವನ್ನ ಇಟ್ಕೊಂಡು ಈ FSL ವರದಿಯನ್ನ ರೆಡಿ ಮಾಡಲಾಗಿತ್ತು, ಈಗ ದೃಢಪಟ್ಟಿದೆಯಲ್ಲ, ನಿಜಕ್ಕೂ ಕೂಡ ಈ ಮೂವರ ವಾಯ್ಸ್ ಅದರಲ್ಲಿ ಕೇಳಿಸ್ತಾ ಇದೆಯಾ? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ?
ಚೈತ್ರ, ಈ ಒಂದು ಘಟನೆ ಆದಂತಹ ಬಳಿಕ ವಿಧಾನಸೌಧ ಪೊಲೀಸರು FIR ಅನ್ನು ದಾಖಲು ಮಾಡ್ಕೊತಾರೆ. FIR ದಾಖಲಾದಂತಹ ಬಳಿಕ ನಾಸೀರ್ ಹುಸೇನ್ ಅವರು ಯಾರಿಗೆಲ್ಲ ಪಾಸನ್ನ ಕೊಟ್ಟಿದ್ರು, ಒಟ್ಟು 28 ಜನರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಈ 28 ಜನರಲ್ಲಿ ಒಟ್ಟು 8 ಜನರ ಮೇಲೆ ಒಂದು ಸಂಶಯ ಕೂಡ ಇತ್ತು. ಆ 8 ಜನರಲ್ಲಿ 8 ಜನರ ಒಂದು ವಾಯ್ಸ್ ಸ್ಯಾಂಪಲ್ ಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ವಾಯ್ಸ್ ಸ್ಯಾಂಪಲ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡಂತ ಬಳಿಕ ಅದನ್ನ FSL ಕೂಡ ಕಳ್ಸಿಕೊಟ್ಟಿದ್ರು. ಯಾಕಂದ್ರೆ ಇಲ್ಲಿ ಒರಿಜಿನಲ್ ಆದಂತ ಒಂದು ವಾಯ್ಸ್ ಕ್ಲಿಪ್ ಏನಿತ್ತು ಅದೊಂದು ಮಾಧ್ಯಮದ ಮುಖಾಂತರವಾಗಿ ಸಂಗ್ರಹ ಮಾಡಿಕೊಂಡು ಅದನ್ನು FSL ಗೆ ಕಳಿಸ್ಕೊಟ್ಟಿದ್ರು. ಇದಾದಂತಹ ಬಳಿಕ 8 ಜನರ ವಾಯ್ಸ್ ಸ್ಯಾಂಪಲ್ ಗಳನ್ನು ಕೂಡ ಅದಕ್ಕೆ ಟ್ಯಾಲಿ ಮಾಡುವಂತ ನಿಟ್ಟಿನಲ್ಲಿ FSL ಗೆ ಕಳಿಸ್ಕೊಟ್ಟಿದ್ರು. ಅದರಲ್ಲಿ 3 ವಾಯ್ಸ್ ಸ್ಯಾಂಪಲ್ ಗಳು ಕೂಡ ಈಗಾಗಲೇ ಅದಕ್ಕೆ ಹೊಂದಾಣಿಕೆ ಆಗಿರುವಂತದ್ದು ಕೂಡ ಗೊತ್ತಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ಮೂವರನ್ನು ಈಗಾಗಲೇ ಬಂಧನ ಮಾಡಿರುವಂತದ್ದು. ಆದ್ರೆ ಇಲ್ಲಿ ಪ್ರೈವೇಟ್ ಆಗಿ ಯಾವುದೇ ಒಂದು ಏಜೆನ್ಸಿಗಳೇನಾದ್ರೂ ಒಂದು ರಿಪೋರ್ಟ್ ಅನ್ನು ಕೊಟ್ಟರೆ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ತನಿಖಾಧಿಕಾರಿಗಳು ಕನ್ಸಿಡರ್ ಮಾಡೋದಿಲ್ಲ. ಬದಲಾಗಿ ಸರ್ಕಾರದ ಒಂದು FSL ಕೊಟ್ಟಂತಹ ರಿಪೋರ್ಟ್ ನ ವರದಿಯ ಆಧಾರದ ಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ. ಯಾವುದೇ ಖಾಸಗಿಯ ಎಕ್ಸ್ಪರ್ಟ್ ಗಳಾಗಿರ್ಬೋದು ಅಥವಾ ಖಾಸಗಿ FSL ನ ಕೇಂದ್ರಗಳಾಗಿರ್ಬೋದು, ಅವರು ಕೊಟ್ಟಂತಹ ವರದಿಯನ್ನ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅವರು ಟೇಕಪ್ ಮಾಡೋದಿಲ್ಲ. ಜೊತೆಗೆ ಮುಂದಿನ ದಿನಗಳಲ್ಲಿ ಅದನ್ನ ಕೋರ್ಟ್ ಕೂಡ ಅಕ್ಸೆಪ್ಟ್ ಮಾಡೋದಿಲ್ಲ. ಬದಲಾಗಿ ಸರ್ಕಾರದವರು ಮತ್ತು ಸರ್ಕಾರದ ಅಧಿಕೃತವಾದಂತಹ ಏಜೆನ್ಸಿಗಳು ಕೊಟ್ಟಂತಹ ಒಂದು ರಿಪೋರ್ಟ್ ಅನ್ನ ಮಾತ್ರ ಕನ್ಸಿಡರ್ ಮಾಡಲಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರದವರು ಕೂಡ ಬಿಜೆಪಿ ಅವರು ಎಷ್ಟೇ ಒಂದು ಮಾತುಗಳನ್ನು ಹೇಳ್ತಾ ಇದ್ರು ಕೂಡ ಅಷ್ಟೇ, ಸರ್ಕಾರದ ವರದಿ ಬರೋರು ಕೂಡ ಮುಂದಿನ ಒಂದು ನಾವು ಕಾನೂನು ಕ್ರಮವನ್ನು ಕೈಗೊಳ್ಳೋದಿಲ್ಲ ಅನ್ನೋ ಮಾತನ್ನು ಹೇಳ್ತಿದ್ರು. ಅದರಂತೆ ಪ್ರತಿಯೊಬ್ಬರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಯಾಕಂದ್ರೆ ನಾಸೀರ್ ಹುಸೇನ್ ಅವರು ಏನ್ 28 ಜನರಿಗೆ ಪಾಸನ್ನ ಕೊಟ್ಟಿದ್ರು ಅನ್ನೋದು ದೃಢವಾಯಿತು. 28 ಜನರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಅವರ ಒಂದು ಡೀಟೇಲ್ಸ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ರು. ಸದ್ಯಕ್ಕೆ FSL ವರದಿಯಲ್ಲಿ 3 ಜನರ ಒಂದು ವಾಯ್ಸ್ ಸ್ಯಾಂಪಲ್ ಮ್ಯಾಚ್ ಆಗಿರುವಂತಹ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ 3 ಜನರನ್ನು ಈಗಾಗಲೇ ಅಶೋಕ್ ನಗರದಲ್ಲಿ ಈಗಾಗಲೇ ಎನ್ಕ್ವೈರಿಯನ್ನು ಕೂಡ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಆ 3 ಜನರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಕೆಲಸವನ್ನು ಕೂಡ ಹಿರಿಯ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಚೈತ್ರ,
ಮಂಜುನಾಥ್, ಈ ವಿಚಾರ ವಿಧಾನಸಭೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಸಿಎಂ ಸಿದ್ದರಾಮಯ್ಯ ಅವರು ಖಡಾಖಂಡಿತವಾಗಿ ಹೇಳಿದ್ರು, ಇದು ಸತ್ಯಕ್ಕೆ ದೂರವಾದಂತಹ ಮಾತು, ಈ ರೀತಿಯಾದಂತಹ ಘೋಷಣೆಯನ್ನ ಕೂಗಿದ್ದು ಸಾಬೀತಾದಲ್ಲಿ ನಾವು ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿ. ಈಗ ಗೃಹ ಸಚಿವರು ಏನ್ ಹೇಳ್ತಿದ್ದಾರೆ, ಸಿಎಂ ಸಿದ್ದರಾಮಯ್ಯ ಅವರು ಯಾವ ರೀತಿಯಾದಂತಹ ಕಠಿಣ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅಥವಾ ಇದಕ್ಕೂ ಕೂಡ ಸಮರ್ಥನೆ ಕೊಡೋದಕ್ಕೆ ಮುಂದಾಗಿದ್ದಾರಾ ಹೇಗೆ?
ಖಂಡಿತವಾಗ್ಲೂ ಚೈತ್ರ, ಯಾಕಂದ್ರೆ ರಾಜಕೀಯ ಮಟ್ಟದಲ್ಲಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ಚರ್ಚೆಗಳು ಕೂಡ ಕಾರಣವಾಗಿತ್ತು. ಮೊದಲಿಂದಲೂ ಕೂಡ ಬಿಜೆಪಿ ಅವರು ಹೇಳ್ತಾ ಇರುವಂತದ್ದು pakistan zindabad ಎನ್ನುವಂತ ಕೂಗನ್ನ ಕೂಗಿದ್ದಾರೆ ಅನ್ನುವಂಥದ್ದು. ಅದೆಲ್ಲ ಒಂದ್ ರೀತಿ ಕಾಂಗ್ರೆಸ್ ಸರ್ಕಾರದವರು ಮುಂದಿನ ಒಂದು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಇನ್ವೆಸ್ಟಿಗೇಷನ್ ಅಲ್ಲಿ FSL report ಬರಲಿ, ಒಂದು ವೇಳೆ ಏನಾದ್ರೂ ಅವರು pakistan zindabad ಎನ್ನುವಂತ ಒಂದು ಕೂಗನ್ನ ಕೂಗಿದ್ದೆ ಆದಂತಹ ಪಕ್ಷದಲ್ಲಿ ನಾವು ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ವಿಧಿಸ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.